ಇದರಿಂದ ಕೇಳಕ್ ಸಿಕ್ಕದ ಕರ್ನಾಟಕದಲ್ಲಿ ಜಾತಿ ಗಣತಿ ಆಗ್ತಕ್ಕಂಥ ಕಾರ್ಯ ನಡೆದದ. ಒಬ್ರು ಹೇಳ್ತಾರೋ ಒಂದು ಲಕ್ಷ ಆ, ಮ್ಯಾಗ ಒಂದು ಚಿಲ್ಲರ್ ನಲ್ವತ್ತು ಸಾವಿರ ಇಪ್ಪತ್ತು ಸಾವಿರ ಜೈನ್ ಸಮಾಜ ಕರ್ನಾಟಕದಾಗ ಐತಿ ಅಂತ. ಆದ್ರ ಒಬ್ರು ಹೇಳ್ರು, ಯಾರು ಮಿನಿಸ್ಟರು, ಒಂದು ಇಪ್ಪತ್ತು ಲಕ್ಷ ಕರ್ನಾಟಕದಲ್ಲಿ ಅಂದಾಜು ಜೈನ್ ಸಮಾಜ ಐತೆ ಅಂತ. ಇದುವರೆಗೆ ಪರ್ಫೆಕ್ಟಾಗಿ ಗಣತಿ ಮಾಡಿಲ್ಲ ಅಂತ ನಮಗೂ ಅನಿಸ್ತದೆ. ಯಾಕ ನಮಗೆ ನಮ್ಮ ಚಿಂತನ ನಮ್ಮ ಅವಲೋಕನ ಪ್ರಕಾರ ಇವೆರಡೂ ಸುಳ್ಳು ಅನಿಸ್ತಾವ ನಮಗೆ. ಒಂದು ಲಕ್ಷ ಮ್ಯಾಗಿಂದ ಹೇಳೋದು ಸುಳ್ಳ, ಇಪ್ಪತ್ತು ಲಕ್ಷ ಸುಳ್ಳ ಅಂತ. ನಾವು ಸಿದ್ಧಾಂತ ಗ್ರಂಥಗಳನ್ನ ಓದಿದ ಪ್ರಕಾರ ಭಾಳ ದೂರ ಅಲ್ಲ, ಮಹಾವೀರ ಭಗವಾನ್ರ ಮೋಕ್ಷಕ್ಕೆ ಹೋದ ನಂತರ, ಮಹಾವೀರ ಭಗವಾನ್ರ ಆಜ್ಞಾತಿ ಇದ್ದಾಗಂತೂ ನಾವು ಹೇಳೋದು ಬೇರೆ, ಐವತ್ತಾರು ದೇಶದೆಲ್ಲ ಜೈನರ ಇದ್ರು ರಾಜಾರಂತ ಎಲ್ಲ ಗ್ರಂಥ ಹೇಳ್ತದ್ ಬೇರೆ. ಆದ್ರೆ ಚಂದ್ರಗುಪ್ತ ಮೌರ್ಯರು, ಚಂದ್ರಗುಪ್ತ ಮೌರ್ಯ ಇರತಕ್ಕಂಥ ಸಮಯದಲ್ಲಿ ಈ ಭಾರತದ ನಲವತ್ತು ಕೋಟಿ ಜೈನ್ ಸಮಾಜ ಇತ್ತಂತ ನಮ್ಮ ಗ್ರಂಥ ಹೇಳ್ತದೆ. ನಮ್ಮ ಅಂದಾಜು ನಮ್ಮ ಚಿಂತನ ಪ್ರಕಾರ ನೋಡ್ರೆ ಕರ್ನಾಟಕದಾಗ ಮಿನಿಮಮ್ ಏನೂ ಇಲ್ಲ ಅಂದ್ರೆ ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ಜೈನ್ ಸಮಾಜ ಸಂಖ್ಯೆ ಅದ.
ಹ್ಮ್
ಆ ಕಡೆ ಮಧ್ಯಪ್ರದೇಶ, ಉತ್ತರ ಪ್ರದೇಶ, ಛತ್ತೀಸ್ಗಢ, ನಾವು ದಿಲ್ಲಿ ಆ ಭಾಗದಾಗ ಹೋದ್ರೆ ಇವತ್ತು ನಾವು ವಿಹ ವಿಹಾರ ಮಾಡಿ ಬಂದೀವಿ. ಅಲ್ಲಿ ಪ್ರತಿಯೊಬ್ಬರ ಹೆಸರು ರವೀಂದ್ರ ಜೈನ್, ರವಿಕುಮಾರ್ ಜೈನ್, ಪ್ರತಿಯೊಬ್ಬರ ಹೆಸರಿಂದ ಜೈನ್ ಜೈನ್ ಪದ ಉಪಯೋಗ ಮಾಡ್ತಾರೆ ಅನ್ನೋದ್ರಿಂದ ಜೈನ್ ಸಂಖ್ಯೆ ನಮ್ಗೆ ಹೆಚ್ಚು ಕಾಣ್ತದೆ.
ಹ್ಮ್
ಈ ಕಡೆ ನಾವು ಜೈನ್ ಅಂತ ಬರಂಗಿಲ್ಲ, ಚೌಗಲೆ, ದೇಸಾಯಿ, ಪಾಟೀಲ ಅಡ್ರೆಸ್ಗಳು ಈ ಕಡೆ ಎಲ್ಲ ಬೇರೆ ಅದಾವು ಅನ್ನೋದ್ರಿಂದ ನಾವು ಜೈನರನ್ನು ಪರಿಚಯ ಸಿಗ್ತಾ ಇಲ್ಲ ಜನರಿಗೆ.
ಹ್ಮ್ ಹ್ಮ್
ಅದಕ್ಕೆ ಇವತ್ತು ಕಾಸ್ಟ್ ಏನು ಬರ್ತದೆ ಕಾಲಮ್, ಅದ್ರಾಗ ಕಂಪಲ್ಸರಿ ನಾವು ಶ್ವೇತಾಂಬರ್ ದಿಗಂಬರ್ ಅನ್ಲಾರ್ದ ನಾವು ಜೈನ್ ಆಗಿ ಉಳಿಬೇಕು.
ಹ್ಮ್ ಹ್ಮ್
ಈ ಒಂದು ಗಣಿತಿ ಪ್ರಕಾರ ನಾವು ಇವತ್ತು ಲೆಕ್ಕ ಮಾಡಿದ್ರೆ ಅಖಂಡ ಭಾರತದೊಳಗೆ ಏನೂ ಇಲ್ಲ ಅಂದ್ರೆ ಕಮ್ಮಿ ಕಮ್ಮಿ ದೀಡ್ ಕೋಟಿರೆ ಜೈನ್ ಸಮಾಜ ವರ್ತಮಾನದಾಗ ವಿದ್ಯಮಾನ ಐತಿ.
ಹ್ಮ್
ಇರೋದ್ ನಾವು ಗಣತಿ ವ್ಯವಸ್ಥಿತ ಮಾಡೋದಕ್ಕಾಗಿ ನಾವು ಸಂಖ್ಯೆ ಕಡಿಮೆ ಕಂಡು ಬರತ್ತೀವಿ. ಇದು ತಪ್ಪದ. ಆದಷ್ಟು ಬೇಗ ಕರ್ನಾಟಕ ರಾಜ್ಯದಲ್ಲೂ ಆಗ್ಬೇಕು, ಅಖಂಡ ಭಾರತದಲ್ಲಿ ನಮ್ಮ ಸಮಾಜ ಗಣತಿಯಾಗಿ ನಮಗೇನು ನಾವು ಸರ್ಕಾರದಿಂದ ಸವಲತ್ತು ಬೇಕಂತ ಕೇಳಂಗಿಲ್ಲ. ನಮ್ಮ ನಿಯಮಗಳು, ನಮ್ಮ ವ್ರತಗಳು, ನಮ್ದಾದಂಥ ಮೋಕ್ಷ ಮಾರ್ಗ ಆಗ್ತಕ್ಕಂಥ ಪ್ರಶಸ್ತ ಮಾರ್ಗ ಏನದ, ಯಾಕಂದ್ರೆ ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು ನಮ್ಮ ಸಂವಿಧಾನ ಹೇಳ್ತದೆ. ಮತ್ತು ಸಂವಿಧಾನಕ್ಕೆ ಮೂಲ ಬೇರ ಸಂಸ್ಕೃತಿ ಕೊಟ್ಟಂಥ ಧರ್ಮ ಅಂದ್ರೆ ಜೈನ ಧರ್ಮ. ಆ ಸಂವಿಧಾನವನ್ನು ನಿರ್ಮ ರಚನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅಂಬೇಡ್ಕರ್ ಅವ್ರ ಜೊತೆಗೆ ಏಳು ಜನ ಜೈನ ಗೃಹಸ್ಥ ಶ್ರಾವಕರದಲ್ಲಿ ಕಾರ್ಯ ಕಾರ್ಯವನ್ನು ಮಾಡ್ಯಾರ. ಸ್ವತಃ ಅಂಬೇಡ್ಕರ್ ಅವ್ರು ಸಹಿತ ಒಂದ್ಸಲ ಹೇಳಿದ್ರು, ನಾ ಜೈನ ಧರ್ಮನ ಅಪ್ಕೋತೀನಿ, ಪ್ರೀತಿಸ್ತೀನಿ, ಜೈನರು ನಾನು ಸ್ವೀಕಾರ ಮಾಡ್ತಿದ್ರ ನಾ ಒಬ್ಬ ಅಲ್ಲ ಏಳು ಲಕ್ಷ ಜನರ ಜೊತೆಗೆ ನಾ ಜೈನ ಧರ್ಮ ಸ್ವೀಕಾರ ಮಾಡ್ತೀನಿ ಅಂತ ಸ್ವತಃ ತಯಾರಾಗಿದ್ರು.
ಹ್ಮ್
ಇಂದಿರಾ ಗಾಂಧೀಜಿ ಅವರು ಸಹಿತ ಯಾವಾಗ ಅವರು ಪ್ರಧಾನಮಂತ್ರಿ ಇದ್ರು, ಪ್ರಪ್ರಥಮ್ ಗೊಮಟೇಶ್ವರ್ ಬಾಹುಬಲಿ ಶ್ರವಣ ಬೆಳಗೊಳ ಮೂರ್ತಿ ಮೇಲೆ ಪುಷ್ಪವೃಷ್ಟಿ ಮಾಡ್ತಕ್ಕಂಥ ಹೆಲಿಕಾಪ್ಟರ್ದಿಂದ ಶ್ರೇಯ ಯಾರಿಗೇರೆ ಪ್ರಾಪ್ತ ಆಕಿತ್ತಂದ್ರೆ ನಮ್ಮ ಮಹಿಳಾ ಪ್ರಥಮ ಪ್ರಧಾನಿ ಇಂದಿರಾ ಗಾಂಧಿ ಅವರಿಗೆ ಪ್ರಾಪ್ತ ಆಕೈತಿ.
ಏನ್ ಹೇಳ್ತೀರಿ?